ಮೇಡಮ್, ಏನು ತೊಂದರೆ ಇವ್ರದ್ದು, ಏನಾಗಿತ್ತು?
ಸರ್, ಇವರು ಫಸ್ಟ್ ಟೈಮ್ ಬಂದಿದ್ದರು. ಆವಾಗ ಒಂಥರ ತಲೆ ನೋವು ಅಂದರೆ ತಲೆನೋವು ಇತ್ತು. ಆಮೇಲೆ ಸಿಂಹದ ಥರ garjane ಸಿಂಹದ ಥರ ಮಾಡ್ತಾಯಿದ್ರು. ಬಟ್ ನಮಗೆ ಸ್ಟಾರ್ಟಿಂಗಲ್ಲಿ ಎಲ್ಲ ನೋಡಿದ್ವಿ. ಅವಾಗ ನೋಡಿದಾಗ ನಾನು ತಲೆ ಮೇಲೆ ಕೈ ಇಟ್ಟು ನೋಡಿದಾಗ ಇವ್ರಿಗೆ ಹೇಳ್ದೆ, ಏನೋ ಸಾಧನೆ ಮಾಡ್ಲಿಕ್ಕೆ ಹೋಗಿ ಯಾವುದೋ ಮರದ ಕೆಳಗಡೆ ಕುತ್ಕೊಂಡು ಬುಕ್ ಹೋಗ್ತಾ ಇದ್ದೀರಾ, ಹಂಗಾಗಿ ಏನೋ ತೊಂದರೆ ಆಗಿದೆ ನಿಮಗೆ ಅಂತ ಹೇಳಿದೆ. ಆವಾಗ ಸರ್ ಹೇಳಿದರು, ಹೌದು ಮೇಡಮ್, ನಾನು ಆ ಥರ ಯೂಟ್ಯೂಬ್ ನೋಡಿಬಿಟ್ಟು ಸಾಧನೆ ಮಾಡ್ಲಿಕ್ಕೆ ಹೋದೆ, ಆವಾಗ ನಾನು ಬುಕ್ ಓದಿದ್ದೀನಿ, ಮಂತ್ರ ಓದಿದ್ದೀನಿ, ಅದು ನನಗೆ ಇದಾಗಿದೆ ಅಂತ ಹೇಳಿದರು. ಅದು ಮತ್ತೆ ಹೇಳಿದೆ ನಾನು, ಆ ಮರದ ಮೇಲೆ ಒಂದು bramha rashasa ಕುತ್ಕೊಂಡಿತ್ತು, ಆ ರಾಕ್ಷಸ ನೀವು ಓದ್ತಿರೋದು ಮಂತ್ರ ತಪ್ಪಾಗಿದೆ, ಅದು ನಿಮ್ಮ ಮೈಯೊಳಗಡೆ ಸೇರ್ಕೊಂಡ್ಬಿಟ್ಟಿದೆ, ಹಂಗಾಗಿ ಅವಾಗಿದ್ದೆ ನಿಮಗೆ ಪ್ರಾಬ್ಲಮ್ ಅಂತ ಹೇಳಿದೆ.
ಓಕೆ, ಹ್ಞೂ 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 ಹ್ಞೂ
ಸರ್ ಕರೆಕ್ಟ್ ಹೌದು ಅಂತ ಹೇಳಿದರು. ಅವಾಗಿದ್ದೆ ಇವ್ರಿಗೆ ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟಿದೆ ಅದು.
ಹ್ಞೂ ಹ್ಞೂ
ಏನು ನಿದ್ದೆ ಮಾಡೋಕ್ಕೆ ಬಿಡ್ಲಾರ್ದಂಗೆ, ಯಾವಾಗ ನೋಡಿದ್ರು ಇವರು ಯೋಗ ಮಾಡಬೇಕಾದ್ರೆ, ಧ್ಯಾನ ಮಾಡಬೇಕಾದ್ರೆ ಬಂದು garjane ಥರ garjane ಮಾಡೋದು ಜಾಸ್ತಿ ಮಾಡಬಾರ್ದು ಅಂತ ಆ ಥರ ಮಾಡ್ತಾಯಿತ್ತು.
ಹ್ಞೂ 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 ಓಕೆ.
ಇವಾಗ ಮೂರನೇ ತಡೆಗೆ ಬಂದಿದ್ದಾರೆ ಸರ್.
ಹ್ಞೂ ಹ್ಞೂ
ಸ್ವಲ್ಪ ಅರ್ಧಕ್ಕರ್ಧ ಕಡಿಮೆ ಆಗಿದೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ 3 ತಡೆ ಅಂತ ಹೇಳಿದ್ದೀನಿ, ಆ 3 ತಡೆಯಲ್ಲಿ ಪೂರ್ತಿ ತೆಗೆದುಕೊಡ್ತೇವೆ.
ಒಂದು ಚಿಕ್ಕದಾಗಿ ಹೇಳ್ಬಿಡಿ, ಸಾಧನೆ ಮಾಡ್ಕೋಬೇಕಾದ್ರೆ ಯಾಕೆ ಇದು ಒಂದು bramha rashasa ಮರದಲ್ಲಿತ್ತು ಅಂತ ನೀವು ಹೇಳ್ತಾ ಇದ್ದೀರಾ, ಅದು ಯಾಕೆ ಇವ್ರಿಗೆ ತೊಂದರೆ ಕೊಡೋಕ್ಕೆ ಶುರು ಆಯಿತು? ಏನು ಉದ್ದೇಶ? ಸಾಧನೆ ಮಾಡೋಕ್ಕೆ ಹೋಗಿದ್ದು ಒಳ್ಳೇದಲ್ವಾ, ಕೆಟ್ಟದ್ದು ಯಾಕಾಯಿತು?
ಸಾಧನೆ ಮಾಡೋಕ್ಕೆ ಒಳ್ಳೇದೇ, ಇಲ್ಲ ಅಂತಿಲ್ಲ.
ಹ್ಞೂ
ಬಟ್ ಇವರು ಮಂತ್ರ ತಪ್ಪಾಗಿ ಹೇಳ್ಬಿಟ್ಟಿದ್ದಾರೆ ಅಲ್ಲಿ.
ಓಕೆ.
ಏನೋ ಸಾಧನೆ ಮಾಡ್ಲಿಕ್ಕೆ ತಪ್ಪಾಗಿ ಆಗಿದ್ದಾವೋ ಅಲ್ಲೇ ಅದೇ ಟೈಮಲ್ಲಿ ಅವ್ನ ಮೇಲೆ ಕುತ್ಕೊಂಡಿದ್ನಲ್ವಾ, ಅವಾಗ ಇದೇ ಚಾನ್ಸ್ ಅಪ್ಪ ಅಂದ್ಬಿಟ್ಟು ಅವರಿಗೆ ಬೇರೆ ಯಾರೋ ದೇಹ ಹುಡುಕ್ತಾ ಇರ್ತಾರೆ, ಇಂಥ ಸಿಕ್ಕಿದ ತಕ್ಷಣ ಅವರು ಒಳಗಡೆ ಬಂದ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಅದೇ ಟೈಮ್ಗೆ ಇವ್ರದ್ದು ಟೈಮು ಸರಿ ಇಲ್ವೋ ಇಲ್ಲ ಅದು ಮೇಲ್ಗಡೆ ಕುತ್ಕೊಂಡಿತ್ತು, ಇವ್ರು ಹೋಗಿ ಅದೇ ಟೈಮಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ, ಹಂಗಾಗಿ ಮೇಲ್ಗಡೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಇದೇ ಥರ ಸುಮಾರು ಜನ ನನ್ನ ಹತ್ರ ಬಂದಿದ್ದಾರೆ, ಯೂಟ್ಯೂಬ್ಗಳನ್ನು ಮಾಡಿ ನೋಡಿ ನೋಡಿ ಅವ್ರದ್ದೆಲ್ಲ ಏನೇನೋ ಮೈ ಮೇಲೆ ತೊಗೊಂಬಿಟ್ಟಿದ್ದಾರೆ, ಯಕ್ಷಿಣಿ ತೊಗೊಂಡಿದ್ದಾರೆ, ಎಡವಟ್ಟು ಬೇಜಾನ್ ಜನ ಆಗಿದೆ.
ಹ್ಞೂ ಅಂದರೆ ಸಾಧನೆ ಮಾಡೋಕ್ಕೋಗಿ ಎಡವಟ್ಟಾಗಿರೋದು.
ಮತ್ತು ಈ ಚಕ್ರಗಳು ಆ್ಯಕ್ಟಿವ್ ಮಾಡ್ಕೊತೀನಿ ಅಂದ್ಬಿಟ್ಟು ಅವರು ಹೋಗ್ಬಿಟ್ಟು ಮೋಹಿನಿಗಳೆಲ್ಲ ಮೈ ಮೇಲೆ ತೊಗೊಂಬಿಟ್ಟಿದ್ದಾರೆ.
ಹ್ಞೂ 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 ಓಕೆ ಓಕೆ.
ಅವರು ಇದ್ದರು ಸರ್, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ.
ಹ್ಞೂ ಹ್ಞೂ
ಮತ್ತು ಯಕ್ಷಿಣಿನ ತೊಗೊಂಡಿದ್ದಾರೆ ಅವರು, ಸಾಧನೆ ಮಾಡ್ಲಿಕ್ಕೆ ಹೋಗಿ ಯೂಟ್ಯೂಬ್ ನೋಡಿಬಿಟ್ಟು ಅದು ಸಾಧನೆ ಮಾಡ್ತೀನಿ ಅಂತ ಅವ್ರವರ ಮಂತ್ರಗಳು ಜಪನೆ ಮಾಡೋಕ್ಕೆ ಹೋಗಿ ಈ ಥರ ಎಲ್ಲ ಮಾಡ್ಕೊಂಬಿಟ್ಟಿದ್ದಾರೆ.
ಹ್ಞೂ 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 ಓಕೆ. ಸೊ ಅದ್ರ ಬಗ್ಗೆ ನಾವು ನೆಕ್ಸ್ಟ್ ಯಾಕೆ ಏನಾಗುತ್ತೆ ಅಂತ ಮಾತಾಡೋಣ.
ಸುಮಾರು ಅವ್ರನ್ನ ಕುಂದ್ರಿಸ್ಬಿಟ್ಟೆ ಮಾತಾಡೋಣ ಸರ್.
ಸೊ ಇವ್ರದ್ದು ಈಗ ಏನು ಸಮಸ್ಯೆ, ಯಾವ ಥರ ಇವಾಗ ಸಾವಿರನೇ ಸರ್ ನೀವು ಒಂದು ಮಾತು ಮಾತಾಡಿ.
ಆಯ್ತು ಸರ್, ಆಯಿತು, ಖಂಡಿತ ಕೇಳಿ ಕೇಳಿ ಸರ್.
ಏನು ತೊಂದರೆ, ಯಾವ ಥರ ನೀವು ಏನು ಮಾಡಕ್ಕೆ ಹೋಗಿದ್ದೀರಿ, ನಿಮ್ಮ ಪರಿಚಯ ಮಾಡಿ ಸರ್.
ಸರ್, ನಾನು ಬಂದು ಬೇಸಿಕಲ್ಲಾಗಿ ಆಗ ಲಾಗ್ ಓದ್ತಾ ಇದ್ದೆ. ಅದು ಹೋಗೋ ಟೈಮಲ್ಲಿ ಇಲ್ಲೇ ಬಿಟ್ಸ್ ಕ್ಲಬ್ ಬಂದು ಬರುತ್ತೆ, ದೊಡ್ಡ ಗುಬ್ಬೆ ಮತ್ತು ಇದ್ರ ಮಧ್ಯದಲ್ಲಿ. ಅಲ್ಲಿ ಓದಿದಾಗ ಸರ್, ಅದು ಅಂದರೆ ಇದು ನಾನು ಸಿಟಿ ಮುನ್ಸಿಪಲ್ ಕೆಲಸ ಮಾಡಿಕೊಂಡು ಸ್ವಲ್ಪ ದುಡ್ಕೊಂಡು ಆಮೇಲೆ ಬಿಡ್ಲಲ್ಲಿ ಬಂದು ನಾನು ಅಲ್ಲಿ ಏನೋ ಒಂದು ಮೆಂಬರ್ಶಿಪ್ ತೊಗೊಂಡಿದ್ದೆ.
ಓಕೆ ಓಕೆ.
ಅಲ್ಲಿ ಮೆಂಬರ್ಶಿಪ್ ತೊಗೊಂಡಾಗ ಒಂದು ಏನಂದರೆ ಒಂದು ಬೆಳಗ್ಗೆ ಒಂದು 10 ಗಂಟೆಗೆ ಬಂದರೆ ಒಂದು 3-4 ಗಂಟೆವರೆಗೂ ಸ್ಟಡಿ ಮಾಡ್ಕೊತಾ ಇದ್ದೆ. ಅದನ್ನು ಸ್ವಿಮ್ಮಿಂಗ್ ಮಾಡಿಕೊಂಡು ಮನೆ ಕಡೆ ಹೊರಡ್ತಾ ಇದ್ದೆ ನಾನು.
ಓಕೆ.
ಸೊ ಅಲ್ಲಿ ಬಂದಾಗ ಯಾವುದೋ ಒಂದು ಬ್ರಹ್ಮಯ ಕಾಲಜ್ಞಾನ ಅಂತ ಒಂದು ಬುಕ್ಕು ಓದಿದಾಗ ಅಲ್ಲಿ ಸರ್ ಒಂದು ಮಂತ್ರ ಬರ್ದಿತ್ತು ಅಲ್ಲಿ, ಇದು ಸದ್ಗತಿಗೂ ಹೊಂದುವ ಮಂತ್ರ ಅಂತ. ಅದು ಬಂದಾಗ ನಾವು ಅದು ನೋಡಿದಾಗ ಅದರಲ್ಲಿ ಓಂ ಈಂ ಕ್ಲೀಂ ಶ್ರೀಂ ಶಿವಾಯ ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮಿ ನಮಃ ಅಂತ ಅದು ಹಾಕಿದ್ರು. ಅದು ನಾವು ಗೊತ್ತಿಲ್ಲ ಅದೇನು ಪ್ರೊವಿಷನ್ ಅಂತ. ಅದು ಅದೇ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ಎಲ್ಲೋ ಒಂದು ಜಾಗದಲ್ಲಿ ಅದು ತಪ್ಪಾಗಿ ಆ ದೇಹದಲ್ಲಿ ಇದಾಯ್ತು ಅಂತ ನಮ್ಮ ಇಲ್ಲಿ ಬಂದಮೇಲೆ ಇವರು ನಮ್ಮ ಸ್ವಾಮೀಜಿಗಳು ಹೇಳಿದ್ರು. ಇಲ್ಲಿ ಹೇಳಿದ್ಮೇಲೆ ಆ
ಸಮಸ್ಯೆ ನಿಮ್ಗೆ ಯಾವ ಥರ ಇತ್ತು ಅದು
ಅಂದರೆ ಬಂದು
ಬಂತ ಅದೇನೋ ಬಂತು ನನಗೆ ಏನೋ
ಅನುಭವ ಅಂದರೆ ಏನಾಗುತ್ತೆ ಅಂದರೆ ಈಗ ಎಲ್ಲ ದೇಹದ ಮೇಲೆಲ್ಲ ಓಡಾಡೋದು, ತಲೆ ಮೇಲೆ ಓಡಾಡೋದು, ಆಮೇಲೆ ಬಂದು ತುಂಬ ನೆಗೆಟಿವ್ ಥಾಟ್ಸು. ಈಗ ನಾವೆಲ್ಲ ಹೋಗ್ತಾ ಇರ್ತೀವಿ, ಈ ಜೀವನ ಬಿಟ್ಬಿಡೋಣ, ಮನುಷ್ಯನ ನೆಮ್ಮದಿ ಶಾಂತಿನೇ ಹೋಯಿತು. ಏನು ಮನುಷ್ಯನ ಶಾಂತಿ ಇರಬೇಕು, ಆ ಶಾಂತಿನೇ ಇರಲಿಲ್ಲ ನಮಗೆ. ಇದು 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 ದೊಡ್ಡ ಪ್ರಾಬ್ಲಮ್ ಕಾಡೋದು ನನಗೆ.
ಎಷ್ಟು ದಿನಗಳಿಂದ ಈ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ?
ಸರ್, ನಾನು ಸರಿ ಸುಮಾರು 8 ವರ್ಷದಿಂದ ಈ ಥರ ಇದೆ ಪ್ರಾಬ್ಲಮ್. ಹೌದು.
ಏನೆಲ್ಲ ತೊಂದರೆ ಆಗುತ್ತೆ ನಿಮಗೆ ಮೈಯಲ್ಲಿ?
ಮೈಯಲ್ಲಿ ಅಂದರೆ ದೇಹದಲ್ಲಿ ಓಡಾಡ್ದಂಗೆ, ಯಾಕಂದರೆ ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ. ತಲೆಯಲ್ಲಿ ಜಾಸ್ತಿ ಓಡಾಡ್ದಂಗೆ ದೇಹದಲ್ಲೆಲ್ಲ ಚಲನೆ ಆಗ್ತಾ ಇರ್ತದೆ. ಅದೇನಾದರೂ ಒಂದು ಏನೋ ಒಂದು ಮಾಡೋಕೆ ಹೋದಾಗ ಮಾಡೋಕ್ಕಾಗಲ್ಲ, ಬಂದು ತುಂಬ ಡಿಸ್ಟರ್ಬ್, ಸುಸ್ತಾಗುತ್ತೆ ಬಾಡಿ ಜಾಸ್ತಿ, ಹೆಚ್ಚಾಗಿ ಕೆಲಸ ಮಾಡೋಕ್ಕಾಗಲ್ಲ. ಏನಾದರೂ ನಾನು ಏನು ಅನ್ಕೊತೀನಿ ಅದಕ್ಕಿಂತ ಕಡಿಮೆನೇ ಕೆಲಸ ಮಾಡೋಕ್ಕಾಗೋದು. ಈ ಥರ ಆಗಿಬಿಟ್ಟು ನನಗೇನಾದರೂ ನಾನು ಒಂದು ಲಾ ಮುಗಿಸ್ಕೊಂಡಿದ್ರು ಸಹ ಆ ಒಂದು ವೃತ್ತಿ ನನ್ನ ಕೈಯಲ್ಲಿ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾಯಿದೆ. ಈ ಥರ ಆಗಿ ನಾನೇನಾಗುತ್ತೆ, ಅದು ಏನೋ ದಿನದಲ್ಲಿ ಏನೋ ಒಂದು ಹೋಗಿ ಒಂದು 2 ರೌಂಡ್ ಕೆಲಸ ಮಾಡ್ಕೊಂಡು ಬಂದು ಮನೆ ಸೇರಿಕೊಂಡು ರೆಸ್ಟ್ ಮಾಡಲ್ಲಿ ಇರಬೇಕಾಗುತ್ತೆ. ಆ ಥರ ಆಗ್ಬಿಟ್ಟಿದೆ ಬಾಡಿ.
ಚೇಂಜಸ್ ಏನು ಅನಿಸಿದೆ ಈಗ ಇಲ್ಲಿ ಬಂದು?
ಅಂದರೆ ದೇಹದಲ್ಲಿ ಸ್ವಲ್ಪ ಏನೋ ಸ್ವಲ್ಪ ಕೀಳುಮುಖ ಅನ್ನೋದು ಗೊತ್ತಾಗ್ತಾ ಇದೆ. ದೇಹದಲ್ಲಿ ಕೆಲವೊಂದೆರಡು ಜಾಗದಲ್ಲಿ ಆ ನೋವುಗಳು ತುಂಬ ಉಪಶಮನ ಆಗಿದೆ. ಅದು ಅಂದರೆ ಹೊಟ್ಟೆ ಭಾಗದಲ್ಲಿ ಮತ್ತು ಈ ಭಾಗದಲ್ಲಿ ತುಂಬ ಇತ್ತು.
ಎಲ್ಲಿ ನೋವುತ್ತಾ ಇತ್ತು
ಆ ಭಾಗದಲ್ಲಿ ಇನ್ನು ತಲೆ ಭಾಗದಲ್ಲಿ ಸ್ವಲ್ಪ ಇದೆ. ಅದು ನೋಡ್ಕೊಂಡು ಎಲ್ಲನೂ ಒಂದು ಇನ್ನೂ ಒಂದು 2-3 ಸೆಷನ್ ಆದರೂ ಪರವಾಗಿಲ್ಲ, ಬರ್ತೀನಮ್ಮ ನಾನು ಕ್ಲಿಯರ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅವರು ಆಯಿತು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತ ಸರ್, ಬಂದು ನಾನು ಅಷ್ಟು ಬಂದು ನಾನು ಕಂಪ್ಲೀಟ್ ಮಾಡ್ಕೊತೀನಿ.
ಸರ್, ಇವರು ಫಸ್ಟ್ ಟೈಮ್ ಬಂದಿದ್ದರು. ಇವರಿಗೆ ಹುಡುಗನಿಗೆ ಬಂದ್ಬಿಟ್ಟು ಒಂಥರ ತೊಂದರೆ ಇತ್ತು. ಅಂದರೆ ನಿದ್ದೆ ಬರ್ತಾ ಇರಲಿಲ್ಲ ಸರಿಯಾಗಿ, ಒಂಥರ ಆಗ್ತಾಯಿತ್ತು. ಎಲ್ಲ ಕಡೆ ತೋರಿಸಿದ್ದಾರೆ, ದೇವ್ರಂದ್ರೆ ಸಿಕ್ಕಾಪಟ್ಟೆ ಮಾಡಿದ್ದಾರೆ, ಮತ್ತು ಎಲ್ಲ ಕಡೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಈ ಹುಡುಗನ ಸಮಸ್ಯೆ ಏನಿದೆ ಅಂತ ಯಾರು ಹೇಳಲಿಲ್ಲ, ಸರಿ ಮಾಡಲಿಲ್ಲ.
ಓಕೆ.
ಮತ್ತು ನೋಡಿದಾಗೆ ಇನ್ನೂ ಚಿಕ್ಕ ಹುಡುಗ ಥರ ಕಾಣಿಸ್ತಾ ಇದ್ದಾರೆ. ಆದರೆ ಆಗಿದೆ 26 ಏನೋ ಆಗಿದೆ, 37 ವರ್ಷ ಆಗಿದೆ, ಇನ್ನೂ ಮದುವೆ ಆಗಿಲ್ಲ. ಈ ಸಮಸ್ಯೆಯಿಂದ ಈ ಥರ ನೊಂದು ಹೋಗ್ಬಿಟ್ಟಿದ್ದಾರೆ ಪಾಪ. ಆಮೇಲೆ ನನ್ನ ಹತ್ರ ಬಂದಾಗ ನೋಡಿದಾಗ ಅದು ಗಾಳಿ ಇತ್ತು.
Okay okay.
ಆ ಗಾಳಿ ಈ ಥರ ಮಾಡಿಬಿಟ್ಟಿತ್ತು ಇವ್ರನ್ನ. ಮತ್ತು ಆ ಗಾಳಿ ಓಡಿಸಿದ ಮೇಲೆ ಇವಾಗ ಮೂರನೇ ತಡೆ ಇದು, ಮೂರನೇ ತಡೆಗೆ ಫುಲ್ ವಾಸಿ ಆಗಿಬಿಟ್ಟಿದ್ದಾರೆ. ಮತ್ತು ಇವರು ಎಲ್ಲೋದ್ರು ಯಾರ್ದು ದಾರ ಆಯಿತು ತಾಯ್ತ ಇತ್ತು, ಒಂದು ದಿನ ಹಾಕೊಂತಿರ್ಲಿಲ್ಲಂತೆ. ಒಂದಿನ ಅಲ್ಲಂದು ಹಾಕೊಂಬಂದು ಮನೆಗೆ ಬಿಚ್ಚಿ ಬೀಸಾಕ್ಬಿಡೋದಂತೆ. ಆ ಗಾಳಿ ಆ ಥರ ಮಾಡ್ತಾಯಿತ್ತು, ಆ ಥರ ಮಾಡ್ತಿತ್ತು. ಇವಾಗ ನಾನು ಹಾಕಿದ್ದ ದಾರ ಹಾಕ್ಕೊಂಡಿದ್ದಾರೆ, ಚೆನ್ನಾಗಿದೆ. ಕೈಗೆ ಹಾಕಿದ್ದು ಹಾಕ್ಕೊಂಡಿದ್ದಾರೆ, ಕತ್ತಿದ್ದು ಹಾಕ್ಕೊಂಡಿದ್ದಾರೆ, ಏನು ತೆಗ್ದಿಲ್ಲ, ಆರಾಮಾಗಿದೆ. ಕೇಳ್ಕೊಳ್ಳಿ ಸರ್ ಅವ್ರ ಹತ್ರನೇ ಏನು.
ಆಮೇಲೆ ಡಾಕ್ಟ್ರು ಎಲ್ಲ ಚೆಕ್ ಮಾಡಿದ್ರು ಹಾಸ್ಪಿಟಲ್ ಒಳಗಡೆ. ಇನ್ನೇನು ಈ ಹುಡುಗ ಏನು ಸರ್ಕ್ಯುಲೇಷನ್ ಆಗ್ತಿಲ್ಲ, ಆಮೇಲೆ ನೆನಪಿನ ಶಕ್ತಿ ಇರಲ್ಲ ಅಂದರು ಡಾಕ್ಟ್ರು. ಈಗ ಅಮ್ಮವರು ನೆನಪಿನ ಶಕ್ತಿ ಮಾಡಿಕೊಡ್ತಿದ್ದಾರೆ, ಆದ್ದರಿಂದ ಅನುಕೂಲ ಆಗ್ತಿದೆ. ಎಲ್ಲ ನೆನಪಿನ ಶಕ್ತಿ ಅನುಕೂಲ ಮಾಡಿದ್ದಾರೆ. ತೈತನು ಹಾಕೊಳ್ಳಿ ಅಂತ ಹೇಳಿದ್ದಾರೆ, ಹಾಕೊಂಡಿಲ್ಲ, ಬಿಚ್ಚಬೇಡಿ, ಸ್ನಾನ ಮೈ ಮೇಲೆ ಸ್ನಾನ ಮಾಡಿ ಅದನ್ನು ನೀರು ಬೀಳಿ, ನೀರು ಬಿದ್ದ ಮೇಲೆ ನಿನ್ಗೇನು ಒಳ್ಳೇದಾಗುತ್ತೋ ನಾನು ನಡ್ಸ್ಕೊಂಡು ಬರ್ತೀನಿ ದಾರಿಗೆ.
ಹಾಕ್ಕೊಂಡಿದ್ದೀರಾ?
ಇದು ಮೂರನೇದು ನಡ್ಸ್ಕೊಂಡು ಬರ್ತಾ ಇರೋದು ಅಮ್ಮವರು.
ಚಿಕ್ಕವನಿರುವಾಗಲಿಂದ ನೆನಪಿನ ಶಕ್ತಿ ಇಲ್ಲ. ತುಂಬ ಡಾಕ್ಟರ್ಸ್ ಆಯಿತು, ಎಲ್ಲ ಆಯಿತು, ದೇವರಾಯಿತು, ಎಲ್ಲ ಉಪವಾಸ ತಪವಾಸ ಎಲ್ಲ ಮಾಡಿದೆ, ಆಗಲಿಲ್ಲ. ನಿಮ್ಮದೇ ನಾವು ವಿಡಿಯೋ ನೋಡಿದ್ವಿ, ಇದರಲ್ಲಿ ಟಿವಿಯಲ್ಲಿ ನೋಡಿಬಿಟ್ಟು ಬಂದ್ವಿ. ಇವಾಗ ಮೂರನೇ ತಡೆ ಇದು. ಒಂದು ಸ್ವಲ್ಪ ಹೌದಲ್ಲ, ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ನೋಡೋಣ, ಇನ್ನೊಂದು 2 ಸಲ ಬರೋಕ್ಕೆ ಹೇಳಿದ್ದಾರೆ, ಬಂದಮೇಲೆ ನೋಡ್ತೀವಿ ಏನೇನು ಇಂಪ್ರೂವ್ಮೆಂಟ್ ಅಂತ ಹೇಳಿ.
ಒಬ್ಬನೇ ಮಗನಾ?
ಮಗಳು ಒಬ್ಬಳಿದ್ದಾಳೆ.
ಅವ್ರು ಚೆನ್ನಾಗಿದ್ದಾರಾ?
ಅವರು ಡಾಕ್ಟರ್, ಸ್ಕಿನ್ ಸ್ಪೆಷಲಿಸ್ಟ್.
ಚೆನ್ನಾಗಿದೆ.
ಹಾಂ, ಅವಳು ಲಂಡನ್ದಲ್ಲಿರ್ತಾಳೆ.
ಸೂಪರ್ ಸೂಪರ್.
ಇವನು ದೊಡ್ಡವನು, ಅವಳು ಎರಡನೇವಳು. ಇವಂದೇ ತುಂಬಾ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನೋಡೋಣ ಅಮ್ಮ ಅವ್ರು ಏನಂತಾರೆ ಮಾಡ್ತಾರೆ ನೋಡೋಣ ಅಷ್ಟೇ.
ನೀವೇನು ಮಾಡೋದು ಮೇಡಮ್?
ನಾವು ಹೌಸ್ ವೈಫ್.
ಯಜಮಾನ್ರು?
ಅವರು ಪ್ರಿನ್ಸಿಪಲ್ ಇದ್ದರು, ರಿಟೈರ್ಡ್ ಆಗ್ಯಾರ.
ಸೊ ಎಲ್ಲ ಚೆನ್ನಾಗಿದೆ.
ಹಾಂ, ಎಲ್ಲ ಚೆನ್ನಾಗಿದೆ. ಇವೊಂದು ಒಬ್ಬಂದೇ ಎಜುಕೇಟೆಡ್ ಅದೇ.
ಇವ್ರದ್ದು ಹಿಂಗೆ ಆಗಿದೆ.
ಸರ್, ಅದು ಗಾಳಿ ಬಂದು ಚಿಕ್ಕ ಹುಡುಗಂದೇ ಬಂದ್ಬಿಟ್ಟಿದೆ. ಅವಾಗ ಬಂದಿದ್ದಾಗ ಇವ್ರು ನೋಡ್ಕೊಂಡಿಲ್ಲ, ಅದು ಗಾಳಿ ಇಲ್ಲ ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ. ಅದು ಗಾಳಿ ಬಂದು ಈ ಥರ ಮಾಡಿ ಹಾಕ್ಬಿಟ್ಟಿದೆ ಅವನ್ನ.
ಎಷ್ಟು ವರ್ಷದಿಂದ ಇತ್ತು ಅದು?
ಇದು ಸುಮಾರು ಒಂದು 30 ವರ್ಷದಿಂದ ಇದೆ ಸರ್ ಅದು ಗಾಳಿ. ಅವಾಗಿದ್ದ ಈ ಥರ ಮಾಡಿಬಿಟ್ಟಿದೆ. ಹಂಗಾಗಿ ಇವಾಗ ತುಂಬ ಇತ್ತು. ಇಲ್ಲಿ ಬಂದು ಹೋದ್ಮೇಲೆ ಫುಲ್ ಕ್ಲಿಯರ್ ಆಗಿದೆ ಅಂತ ಹೇಳ್ತಿದ್ದಾರೆ, ಫುಲ್ ವಾಸಿ ಆಗಿದೆ ಅಂತ ಹೇಳ್ತಿದ್ದಾರೆ.
ಸೊ
ಏನಮ್ಮ ಫುಲ್ ವಾಸಿ ಆಗಿದೆ ಅಲ್ವಾ?
ದಿನಪತಿ ಮೇಲೆ ಸೊ ನಾರ್ಮಲ್ ಆಗ್ತಾರೆ ಇವರು.
ಈ ನಾರ್ಮಲ್ ಆಗಿದೆ ಸರ್. ಇನ್ಮೇಲೆ ಬರ್ತಾ ಬರ್ತಾ ಬೆಳವಣಿಗೆ ಬರಬೇಕಷ್ಟೆ ಸರ್. ಇದು ಅವ್ರ ಮನೆಗೆ ಬಂದೋಬಸ್ತ್ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅವ್ರದ್ದು ಎಲ್ಲ ಪ್ರಾಬ್ಲಮ್ ಜಾಸ್ತಿ ಇತ್ತು, ಆ ಪ್ರಾಬ್ಲಮಲ್ಲೇ ಕ್ಲಿಯರ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಅವ್ರ ಮನೆಗೆ ಬಂದೋಬಸ್ತ್ ಮಾಡಿಕೊಡ್ತಾ ಇದ್ದೀನಿ. ಮತ್ತು ಅವ್ರದ್ದು ಒಂದು ಬಳೆ ಅಂಗಡಿ ಇದೆ, ಆ ಬಳೆ ಅಂಗಡಿಗೆ ವ್ಯಾಪಾರ ಆಗ್ತಾಯಿಲ್ಲ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದಕ್ಕೆ ಮತ್ತು ಅದಕ್ಕೆ ಬಳೆ ಅಂಗಡಿಗೂ ಬಂದೋಬಸ್ತ್ ಕೊಡ್ತಾ ಇದ್ದೀನಿ.
ಹ್ಞೂ
ಇದೆಲ್ಲ ತೊಗೊಂಡೋಗಿ ಕಟ್ಟಿದ ಮೇಲೆ ಅವರಿಗೆ ಎಲ್ಲ ಒಳ್ಳೆಯದಾಗುತ್ತೆ ಸರ್.
ಸೊ ಏನೇನಿದೆ ಇದರಲ್ಲಿ ಸ್ವಲ್ಪ ತಿಳಿಸ್ಬಿಡಿ ಹಾಗೆ.
ಇದು ಒಂದು ಗಡಿಗೆ, ಇದರಲ್ಲಿ ಎಲ್ಲ ಸಾಮಾನು ಹಾಕಿ ಮಾಡಿದ್ದೀವಿ.
ಎಷ್ಟು ಗಡಿಗೆಗಳು ಇವು?
ಇದು 8 ಗಡಿಗೆ ಇದೆ.
8 ದಿಕ್ಕಿಗೆ ಒಂದೊಂದು ಅಂತ?
ಹೌದು, ಒಂದು ಅಂಗಡಿಗೆ 4 ದಿಕ್ಕಿಗೆ 4 ಕಟ್ಟಬೇಕು, ಸೆಂಟ್ರಿಗೆ ಒಂದು ಕಾಯಿ ಕಟ್ಟಬೇಕು.
ಓಕೆ. ಹ್ಞೂ ಹ್ಞೂ
ಮನೆಗೆ ಅಷ್ಟೇ 4 ದಿಕ್ಕಿಗೆ 4 ಗಡಿಗೆ ಕಟ್ಟಬೇಕು, ಸೆಂಟ್ರಿಗೆ ಒಂದು ಕಾಯಿ ಕಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ರಕ್ಷಣೆ ಅವರಿಗೆ. ಯಾರು ಏನು ಮಾಡಿದ್ರು, ಯಾರು ಎಂಥ ಮಾಟ ಮಂತ್ರ ಮಾಡಿದ್ರು ಇದು ರಿವರ್ಸ್ ಹೋಗುತ್ತೆ, ಒಳಗಡೆ ಬಿಡೋಲ್ಲ.
ಹ್ಞೂ ಸೊ
ಯಾವುದು ಬಂದ್ರೂ ಒಳಗಡೆ ಬಿಡೋದಿಲ್ಲ, ಹೊರಗಡೆ ಹಂಗೆ ಕಳಿಸುತ್ತೆ.
ಅಂದರೆ ಈ ಹಾಂ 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 ಅಂದರೆ ಈಗ ಪ್ರೆಸೆಂಟ್ ಎಲ್ಲ ಕ್ಲಿಯರ್ ಆಯಿತು. ಈಗ ಇದನ್ನು ಹಾಕಿ ಆದಮೇಲೆ ನೆಕ್ಸ್ಟ್ ಏನೇ ಆದರೂ ಅವ್ರಿಗೆ ಎಫೆಕ್ಟ್ ಆಗಲ್ಲ.
ಹೌದು, ಈ ಫಸ್ಟ್ ಅವ್ರನ್ನೇ ನಾವು ಎಲ್ಲ ಕ್ಲಿಯರ್ ಮಾಡ್ತೀವಿ.
ಹ್ಞೂ
ಆಮೇಲೆ ಲಾಸ್ಟಲ್ಲಿ ಅವ್ರದ್ದೆಲ್ಲ ಅವರೆಲ್ಲ ಶುದ್ಧ ಆದಮೇಲೆ ಇದನ್ನು ಕೊಟ್ಟು ಕಳಿಸ್ತೀವಿ.
ಹ್ಞೂ
ಇದು ಮನೆ ಶುದ್ಧ ಮಾಡಿಬಿಟ್ಟು ಇನ್ನು ಯಾರು ಮಾಟ ಮಂತ್ರ ಮಾಡಿದ್ರು ಅದು ಒಳಗಡೆ ಬರಲಾರ ಥರ ತಡೆಯುತ್ತೆ.
ಹಾಂ ಹ್ಞೂ ಓಕೆ. ಇದನ್ನು ಯಾವ ಥರ ಅವ್ರು ಹಾಕೋಬೇಕು ಮನೆಯಲ್ಲಿ?
ಇವಾಗ ನಾಳೆ ಹೋಗ್ಬಿಟ್ಟೆ ಸರ್ ಇವರು ಮನೆ ಎಲ್ಲ ಶುದ್ಧ ಮಾಡಬೇಕು.
ಹ್ಞೂ
5 ಥರ ಗಂಜಲ ನೀರು, ಅರ್ಶಿನ ನೀರು ಒಂದು ಹಾಕಬೇಕು, ಒಂದು ಗಂಜಲ ನೀರು ಗಂಜಲ ಹಾಕಬೇಕು, ಗಂಗಾ ನೀರು ಹಾಕಬೇಕು, ಆಮೇಲೆ ಅರ್ಶಿನ ಇದು ಶ್ರೀಗಂಧದ ನೀರು ಹಾಕಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಲಾಸ್ಟ್ ಬಂದು ಇವು ವಿಭೂತಿ ಇದೆ ಅಲ್ವಾ, ಈ ವಿಭೂತಿದೆಲ್ಲ ಹಾಕಿ ಪೌಡ್ರ್ ಸ್ವಲ್ಪ ಹಂಗೆ ಹಂಗೆ ಉದುರಿಸ್ಬಿಟ್ಟು ಅದರೊಳಗೆ ಅರ್ಶಿನ ನೀರೊಳಗೆ 5 ಹಾಕಿಬಿಟ್ಟು ಎಲ್ಲ ಕಡೆ ಚಿಮುಕ್ಸ್ಬೇಕು ಫಸ್ಟು.
ಹ್ಞೂ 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 ಹ್ಞೂ
ಮನೆ ತುಂಬ ಚಿಮುಕ್ಸ್ಬಿಟ್ಟು ಆದಮೇಲೆ 1 ಅವರ್ 2 ಅವರ್ ಬಿಟ್ಟು ಆಮೇಲೆ ಇದು ಕಟ್ಟಬೇಕು.
2 ಕಾಯಿ ಇದೆ, ಒಂದು ಓಕೆ ಶಾಪ್ಗೆ, ಒಂದು ಮನೆಗೆ.
ಒಂದು ಅಂಗಡಿಗೆ, ಒಂದು ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಬಂದಾಗ ಇವರಿಗೆ ಮೈಕೈ ನೋವು ತುಂಬ ನೋವಿತ್ತು.
ಹ್ಞೂ
ಆಮೇಲೆ ಒಂಥರ ಯೋಚನೆ ಮಾಡೋದು ಜಾಸ್ತಿ ಇತ್ತು, ಎಲ್ಲೆಲ್ಲೋ ಇರ್ತಿದ್ರು ಯೋಚನೆ ಮಾಡೋ ಥರ ಆ ಥರ ಇತ್ತು.
ಹ್ಞೂ ಹ್ಞೂ ಓಕೆ.
ಮತ್ತು ಮಗು ಆಗಿರಲಿಲ್ಲ ಇವ್ರಿಗೆ, ಮಗು ಆಗ್ಬೇಕಂತಲೇ ಬಂದಿದ್ದರು.
ಹ್ಞೂ
ಈಗ ಎರಡನೇ ತಡೆಗೆ ಇವರು ಸರಿ ಹೋಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಮತ್ತೆ ಮಗುದು ಬೇಕು ಅಂತೇಳಿ ಬೇಡ್ಕೊಂಡು ಅಲ್ಲಿ ಬಂದು ತ್ರಿಶೂಲಿಗೆ ಒಂದು ಅರ್ಶಿನ ಕೊಂಬು ಕಟ್ಬಿಟ್ಟು ಹೋಗಿದ್ರು.
ಹ್ಞೂ ಹ್ಞೂ
ಅದನ್ನು ಒಳ್ಳೇದಾಗಿದೆ ಅಂತ ಹೇಳ್ತಿದ್ದಾರೆ.
ಓಕೆ.
ಅದಕ್ಕೆ ಅಮ್ಮನಿಗೆ ಇವಾಗ ಮಡ್ಲಕ್ಕಿ ಕೊಡಲಿಕ್ಕೆ ಬಂದಿದ್ದಾರೆ.
Super super.
ಹಾಂ, ಎಲ್ಲ ಒಳ್ಳೇದಾಗಿದೆ ಅಂತ ಮಡ್ಲಕ್ಕಿ ಕೊಡ್ತಾ ಇದ್ದಾರೆ ಸರ್.
ಓಕೆ, ತಗೊಳ್ಳಿ ಮೇಡಮ್. ಹೇಳಿ, ಏನು ಸಮಸ್ಯೆ ಆಗಿತ್ತು ನಿಮ್ಮದು? ಅದು ಒಂದು ಹೇಳಿದ್ರು ಮೇಡಮ್ ಅವರು, ನಿಮ್ಮ ಬ್ರದರ್ ಅವ್ರಿಗೆ ಒಂದು ಅಂಗಡಿಯಲ್ಲಿ ಏನೋ ದಿನಸಿ ತೊಗೊಂಬರಕ್ಕೆ ಹೋದಾಗ ಅಲ್ಲಿ ಡ್ಯಾಮೇಜ್ ಆಯಿತು, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತ.
ಆ್ಯಕ್ಚುಲಿ ನಾವು ಇಲ್ಲಿ ತುಂಬ ಪ್ರಾಬ್ಲಮಲ್ಲಿ ಬಂದಿದ್ದು.
ಹ್ಞೂ
ಅಂದರೆ ಇದಕ್ಕೆ ಮುಂಚೆ ಬರೋಕ್ಕಿಂತ ಮುಂಚೆ ನಾನು ನಮ್ಮ ಅಣ್ಣ ಮಾತಾಡಿಕೊಂಡು ಇಲ್ಲಿ ಬರಬೇಕಂತ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಬರೋಕ್ಕಿಂತ ಮುಂಚೆನೇ ಬೆಳಗ್ಗೆ ಹೋಗ್ಬೇಕಿತ್ತು.
ಹ್ಞೂ ಹ್ಞೂ
ನಿನ್ನೆ ಹಿಂದಿನ ದಿವಸನೇ ಅವರು ಹೋಗೋಣ ಬೆಳಗ್ಗೆ ಅಂತ ಹೇಳ್ಬಿಟ್ಟು ಹೋದವರು.
ಹ್ಞೂ
ಸಂಜೆ ಒಂದು ಜ್ಯೂಸ್ ಕುಡಿಯೋಕ್ಕಂತ ಹೋಗಿದ್ದಾರೆ.
ಹ್ಞೂ
ಅಲ್ಲಿ ದಿಢೀರಂತ ಕುಸ್ದು ಬಿದ್ದೋಗ್ಬಿಟ್ರು.
ಹ್ಞೂ ಹ್ಞೂ
ಅದರಿಂದಾಗಿ ಈ ಕಡೆ ಬರೋಕ್ಕಾಗಿಲ್ಲ.
ಹ್ಞೂ
ಇದಾದಮೇಲೆ ನಂತರ ನಮಗೇನೋ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದ್ಕೊಂಡು ಅಲ್ಲಿಗೆ ನಾವು ಬಿಟ್ಬಿಟ್ಟಿದ್ದು ಅದು.
ಹ್ಞೂ ಹ್ಞೂ
ತಿರ್ಗಾ ಇದು ಎಲ್ಲ ಕಾರ್ಯ ಮುಗಿಸ್ಮೇಲೆ ತಿರ್ಗಾ ಅಮ್ಮವ್ರನ್ನ ನೋಡಬೇಕು ಅಂತ ಈ ಕಡೆ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದಾಗ ಅಮ್ಮವ್ರಿಗೆ ಒಂದು ಪ್ರಶ್ನೆ ಹಾಕಿದಾಗ ಹಿಂಗೆ ಕೇಳಿದಾಗ, ಇಲ್ಲ ಇದು ಮಾಟ ಮಂತ್ರದ್ದು ಅಂತೇಳಿ ಅಮ್ಮವರು ನಮಗೆ ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಕೊಟ್ಟರು.
ಹ್ಞೂ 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 ಹ್ಞೂ
ಅದರಿಂದಾಗಿ ಇವಾಗ ನಾನು ಬಂದು ಒಂದು 2 ವಾರ ಆಗಿದೆ, 2 ಸಲ ಆಗಿದೆ, ಸಾರಿ 2 ಸಲ ಆಗಿದೆ.
ಹ್ಞೂ ಓಕೆ. ಹ್ಞೂ
ಇವಾಗ ಪರವಾಗಿಲ್ಲ, ಸ್ವಲ್ಪ ತೊಂದರೆಯಿಂದ ಹೊರಗಡೆ ಬಂದಿರ.
ನಿಮಗೇನು ಸಮಸ್ಯೆ ಇತ್ತು?
ಇದೇ ಮಾಟ ಮಂತ್ರ ಪ್ರಯೋಗ ಅಂತ ತಿಳ್ಕೊಂಡಿರೋದು ನಮಗೂ. ಅಂದರೆ ತುಂಬ ಪ್ರಾಬ್ಲಮಲ್ಲಿತ್ತು.
ಹ್ಞೂ ಹ್ಞೂ ಹ್ಞೂ
ಏನೇ ಕೆಲಸ ಮಾಡಿದ್ರು ಯಾವುದೋ ಒಂದು ಅನ್ಗುಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಎಲ್ಲ ಸಂಕಷ್ಟಗಳು, ಬೇರೆ ಕಷ್ಟನೇ.
ಹ್ಞೂ
ಏನೇ ಒಂದು ಕೆಲಸ ಮಾಡೋಕ್ಕೋದ್ರೂ ರಿವರ್ಸ್ ಹೊಡೀತದೆ, ಯಾವ ಕೆಲಸಗಳು ಆಗೋದಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ
ಹಿಂದಿದ್ದ ಫ್ಯಾಮ್ಲಿನೇ ಡಿಸ್ಪ್ಯೂಟ್ ಆಗೋಯ್ತು. ಇದಕ್ಕೆ ಮುಂಚೆ ನಮ್ಮ ತಂದೆ ತಾಯಿಗೂ ಅದೇ ಥರನೇ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಏನು ಅಂತಲೇ ಗೊತ್ತಿರಲಿಲ್ಲ. ಸಡನ್ನಾಗಿ ಅವ್ರಿಗೂ ಅದೇ ಥರನೇ ಹಾರ್ಟ್ ಅಟ್ಯಾಕ್ ಆಯಿತು.
ಹ್ಞೂ ಹ್ಞೂ
ಅದಾದಮೇಲೆ ಇದು ಒಂದು 10 ವರ್ಷ ಬಿಟ್ಮೇಲೆ ಇದು ತಿರ್ಗಾ ನಮ್ಮ ಅಣ್ಣನಿಗೆ ಆಗಿರೋದು ಈಗ.
ಹ್ಞೂ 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 ಏನಕ್ಕೋಸ್ಕರ ಆಸ್ತಿ ಏನಾನ ಇದೆಯಾ ಜಾಸ್ತಿ ನಿಮ್ಮದು?
ಇಲ್ಲ, ಪ್ರಾಪರ್ಟಿ ಇದೆ ನಮ್ಮದು.
ಹ್ಞೂ
ಆದರೆ ಅಂದರೆ ಪ್ರಾಪರ್ಟಿಯಲ್ಲಿ ನಮ್ಗೆ ಯಾವುದು ಡಿಸ್ಪ್ಯೂಟ್ ಯಾವುದೂ ಇಲ್ಲ.
ಹಾಂ, ಕ್ಲೀನ್, ಅದ್ರದ್ದು ತೊಂದರೆ ಇಲ್ಲ.
ನಾವೆಲ್ಲ ಯಾವಾಗಲೂ ಒಂದೇ ಮನೇಲಿ ಇದ್ದಿದ್ದು, ಎಲ್ಲ ಜೊತೆಲೇ ಇದ್ದಿದ್ವಿ.
ಹ್ಞೂ ಹ್ಞೂ
ಬಟ್ ಬೇರೆ ಯಾರಾದರೂ ಏನಾದರೂ ಮಾಡಿರಬೇಕು, ಬೇರೆ ಫ್ಯಾಮ್ಲಿ ಕಡೆಯವರು ನಮ್ಮ ಬೆಳೀದೇ ಇರೋ ರೀತಿಯಲ್ಲಿ ಏನಾದರೂ ಮಾಡಿರ್ತಾರೆ, ತೊಂದರೆ ಅನಿಸುತ್ತೆ.
ಹ್ಞೂ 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 ಹ್ಞೂ
ನಮ್ಮ ರಿಲೇಷನ್ಗೂ ನಮಗೆಲ್ಲ ಸ್ವಲ್ಪ ಆಗಿ ಬರೋದಿಲ್ಲ, ಅದರಿಂದಾಗಿ ಅವರು ಮಾಡಿರ್ತಾರೆ.
ಹ್ಞೂ ಹ್ಞೂ.